ಈ ಕಥೆಯ ಹೆಸರು ಗಿಳಿಮರಿ ಹಾಗೂ ಕೋಗಿಲೆ. ಒಂದು ಊರು, ಆ ಊರಲ್ಲಿ ದೊಡ್ಡ ಕಾಡು. ಆ ಕಾಡಲ್ಲಿ ಎರಡು ಗಿಳಿಮರಿಗಳಿದ್ದವು. ಒಂದು ಹೆಸರು ಪಿಂಚು, ಹಾಗೆ ಒಂದು ಗಿಳಿಮರಿ ಹೆಸರು ಮಿಂಚು. ಇಬ್ಬರು ಒಳ್ಳೆಯ ಸ್ನೇಹಿತರು. ಆದರೆ ಮಿಂಚುಗೆ ಸ್ವಲ್ಪ ಮಾತು ಸರಿಯಾಗಿ ಬರ್ತಾನೇ ಇರಲಿಲ್ಲ. ಆದರೆ ಇಬ್ಬರು ಒಟ್ಟಿಗೆ ಆಟ ಆಡ್ತಿದ್ರು, ಆಹಾರ ಹುಡ್ಕೋಕೆ ಹೋಗ್ತಿದ್ರು, ಒಂದೇ ಮನೆಯಲ್ಲಿ ಇರ್ತಿದ್ರು, ಹಾಗೆ ಒಂದೇ ತಟ್ಟೆಯಲ್ಲಿ ಊಟ ಕೂಡ ಮಾಡ್ತಿದ್ರು. ಹೀಗೆ ಇರುವಾಗ ಒಂದಿನ ಪಿಂಚು ಹಾಗೆ ಮಿಂಚು ಎಷ್ಟೇ ಆಹಾರ ಹುಡುಕಿದ್ರು ಅವ್ರಿಗೆ ಎಲ್ಲೂ ಕೂಡ ಆಹಾರ ಸಿಗಲೇ ಇಲ್ಲ. ಆಗ ಇಬ್ಬರು ಸೇರಿ ಬೇರೆ ಬೇರೆ ಕಡೆ ಹೋಗಿ ಆಹಾರ ಹುಡ್ಕೋಕೆ ನಿರ್ಧಾರ ಮಾಡಿದರು. ಹಾಗೆ ಬೇರೆ ಬೇರೆ ಕಡೆ ಕೂಡ ಹೋದರು. ಪಿಂಚು ತುಂಬ ಜಾಣೆ, ಹಾಗೆ ಬುದ್ಧಿವಂತ. ಹೀಗೆ ಹುಡುಕ್ತಿರುವಾಗ ಪಿಂಚುವಿಗೆ ಒಂದು ಕೋಗಿಲೆ ಪರಿಚಯವಾಯಿತು. ಅದರ ಹೆಸರು ಚಿಂಟು. ಪಿಂಚುವಿಗೆ, ಬಾ, ನಿನಗೆ ನಾನು ಆಹಾರ ಕೊಡ್ತೇನೆ, ನನ್ನ ಬಳಿ ವರ್ಷಕ್ಕಾಗುವಷ್ಟು ಆಹಾರ ಇದೆ ಎಂದು ಹೇಳಿತು. ಆಗ ಪಿಂಚು, ನನ್ನ ಗೆಳತಿ ಮಿಂಚಿದ್ದಾಳೆ, ಅವಳು ಆಹಾರಕ್ಕಾಗಿ ಹುಡ್ಕೊಂಡು ಹೋಗಿದ್ದಾಳೆ, ಅವಳನ್ನು ಕರಿವೆ ಎಂದಿತು. ಆಗ ಚಿಂಟು ಹೇಳಿತು, ಮೊದಲು ನೀನು ಆಹಾರ ತಿನ್ನು, ಆಮೇಲೆ ಮಿಂಚುಗೂ ಹೇಳು ಎಂದಿತು. ಪಿಂಚು ಆಯಿತು ಎಂದು ತಿನ್ನುತ್ತಿರುವಾಗ ಚಿಂಟು, ಪಿಂಚು ನೀನು ಎಷ್ಟು ಬುದ್ಧಿವಂತೆ, ಹಾಗೆ ಶಕ್ತಿಶಾಲಿ, ಆದರೆ ಮಿಂಚು ನೋಡು ಸರಿಯಾಗಿ ಮಾತನಾಡೋಕೆ ಬರಲ್ಲ, ಇಷ್ಟು ಸಮಯವಾದರೂ ಆಹಾರ ಕೂಡ ಹುಡುಕಿಲ್ಲ. ಮಿಂಚು ನೀನು ಆಹಾರ ಹುಡುಕುತ್ತೀಯ ಎಂದು ಎಲ್ಲೋ ನಿದ್ರಿಸುತ್ತಿರಬೇಕು ಎಂದಿತು. ಪಿಂಚುಗೆ ಯಾಕೋ ಚಿಂಟು ಹೇಳಿದ್ದು ಸರಿ ಎನಿಸಿ, ಹೌದು ಅವಳು ಸ್ವಲ್ಪ ಸೋಮಾರಿ, ನಾನೇ ಹೆಚ್ಚು ಆಹಾರ ಹುಡುಕಿ ಬರೋದು ದಿನಾಲು ಎಂದು ಹೇಳಿತು. ಆಗ ಚಿಂಟು, ನೀನು ಅಲ್ಲಿಗೆ ಹೋಗಬೇಡ, ಇಲ್ಲೇ ಇರು, ನಾನು ನಿನ್ನ ಗೆಳತಿಯಾಗುವೆ, ನಮ್ಮ ಮನೆಯಲ್ಲೇ ಇರು, ನಿನಗೆ ಬೇಕಾದಷ್ಟು ಆಹಾರ ಕೊಡ್ತೇನೆ, ಇಲ್ಲೇ ನಿದ್ರಿಸು, ನಿನಗೆ ಗೆಳತಿಯಾಗಿ ನಾನು ಇರುತ್ತೇನೆ ಎಂದು ಹೇಳಿತು. ಪಿಂಚು ಆಯಿತು ಅಂತ ಒಪ್ಪಿಕೊಂಡಿತು. ಮಿಂಚು ಆಹಾರ ಹುಡುಕಿಕೊಂಡು ಬಂದು ಪಿಂಚುಗಾಗಿ ಕಾಯುತ್ತಾ ಕುಳಿತಿತ್ತು. ಆದರೆ ಪಿಂಚು ಬರದ ಕಾರಣ ಕಾದು ಕಾದು ದಿನ ಆಹಾರಕ್ಕಾಗಿ ಹೋಗಿ ಹಾಗೆ ಪಿಂಚುವನ್ನು ಹುಡುಕುತ್ತಿತ್ತು. ಇತ್ತ ಪಿಂಚು ಹಾಗೂ ಚಿಂಟು ಆಹಾರ ತಿನ್ನುತ್ತಾ ಚೆನ್ನಾಗಿ ಇದ್ರು. ಒಂದಿನ ಬಿರುಗಾಳಿ ಬಂದು ಚಿಂಟು ಮನೆ ಹಾಗೆ ಆಹಾರ ಎಲ್ಲ ಕೊಚ್ಚಿ ಹೋಯಿತು. ಆಗ ಚಿಂಟು ತನ್ನ ನಿಜ ರೂಪ ತೋರುತ್ತಾ ಬಂತು. ಇಷ್ಟು ದಿನ ನಿನಗೆ ಆಹಾರ ಕೊಟ್ಟಿದ್ದೇನೆ, ಮನೆ ಕೊಟ್ಟಿದ್ದೇನೆ, ಇನ್ನು ಮುಂದೆ ನೀನು ನನಗೆ ಆಹಾರ ತಂದು ಕೊಡಬೇಕು, ಹಾಗೆ ನನಗಾಗಿ ಒಂದು ಮನೆಯನ್ನು ಕೂಡ ನೀನು ಕಟ್ಟಿಕೊಡಬೇಕು ಎಂದು ಪಿಂಚುವಿಗೆ ಹೇಳಿತು. ಆಗ ಪಿಂಚುವಿಗೆ ತುಂಬ ಭಯವಾಯಿತು. ಹೇಗೆ ಮನೆ ಕಟ್ಟಲಿ ಹಾಗೂ ಆಹಾರ ಎಲ್ಲಿಂದ ತಂದು ಕೊಡಲಿ, ನಾವು ತಿನ್ನುವುದು ಸ್ವಲ್ಪ, ಆದರೆ ಚಿಂಟು ತುಂಬ ತಿಂತಾನೆ, ಅವನಿಗೆ ಹೊಟ್ಟೆಗೋಸ್ಕರ ಎಲ್ಲಿಂದ ತಂದುಕೊಡಲಿ ಅಂತ ಚಿಂಟುವಿಗೆ ಪಿಂಚುವಿಗೆ ತುಂಬ ಯೋಚನೆಯಾಯಿತು. ಪಿಂಚು ಇತ್ತ ಮಿಂಚು ಬಳಿ ಹೋಗಲಾಗದೆ ಒಬ್ಬಳೇ ಚಿಂಟುವಾಗಿ ಚಿಂಟುಗಾಗಿ ಕಷ್ಟಪಡುತ್ತಿತ್ತು. ಒಂದಿನ ಮಿಂಚು ಆಹಾರ ಹುಡುಕುತ್ತಾ ಪಿಂಚುವನ್ನು ಹುಡುಕುವಾಗ ಪಿಂಚು ಮಿಂಚುವಿನ ಕೈಗೆ ಸಿಕ್ಕಿ ನಡೆದ ವಿಷಯವನ್ನೆಲ್ಲ ಹೇಳಿತು. ಆಗ ಪಿಂಚು ಹಾಗೆ ಮಿಂಚು ಇಬ್ಬರೂ ಉಪಾಯ ಮಾಡಿ ಚಿಂಟುವಿಗೆ ಬುದ್ಧಿ ಕಲಿಸಲು ತೀರ್ಮಾನಿಸಿದರು. ಚಿಂಟು ಎಷ್ಟೇ ಹೇಳಿದರೂ ಪಿಂಚು ಆಹಾರ ತರುವುದನ್ನು ನಿಲ್ಲಿಸಿದಳು. ಆಗ ಚಿಂಟುವಿಗೆ ಬೇರೆ ದಾರಿ ಇಲ್ಲದೆ ತಾನೇ ಆಹಾರಕ್ಕಾಗಿ ಬೇರೆ ಕಡೆ ಹುಡುಕಲು ಹೋದಳು. ಹಾಗೆ ಮನೆ ಇಲ್ಲದ ಕಾರಣ ಚಿಂಟು ತನ್ನ ಗೆಳೆಯರ ಬಳಿ ಹೋಗುತ್ತೇನೆ ಎಂದು ಪಿಂಚುವನ್ನು ಬಿಟ್ಟು ಅಲ್ಲಿಂದ ಹೊರಟಳು. ಆಗ ಮಿಂಚು ಹಾಗೆ ಪಿಂಚು ತಮ್ಮ ಮನೆಗೆ ಹೋಗಿ ಮೊದಲಿನಂತೆ ಸಂತೋಷವಾಗಿದ್ದರು. ನಿಮಗೆ ಈ ಕತೆ ಗೊತ್ತಾಯ್ತಲ್ವಾ? ಈ ಕಥೆಯಿಂದ ನೀವು ಕಲಿತ ಪಾಠವೆಂದರೆ ಇಬ್ಬರು ಸ್ನೇಹಿತರ ನಡುವೆ ಮೂರನೇ ವ್ಯಕ್ತಿಗೆ ಪ್ರವೇಶ ಕೊಡಬಾರ್ದು. ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಸ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.